ನಮ್ಮ ಕೆಲಸ ಹೋಗಿ ಬರ್ತಾರೆ ಇಲ್ಲ, ಇನ್ನು ಹೌಸ್ ಬರ್ತಾರೆ ಬಿಡ್ತಾರೆ, ಟೈಮ್ ಹೇಳ್ಬೇಕು ನಮಗೆ. ನಾವು ಬೈದಂಗ ಹಂಗೆ ಏನಾದ್ರು ಕುತ್ಕೊಂಡಿಲ್ಲಿ. ಈಗ ಕರೆಕ್ಟ್ ಟೈಮ್ ಬಂದ್ರಪ್ಪ. ಪೇಮೆಂಟ್ ಏನಾದ್ರು ತಗೊಂಬರಪ್ಪ ಕಾರಲ್ಲಿ.
ಮಂಜಪ್ಪ ಕಾಂತಪ್ಪ ಬಾರಿ ಕಟ್ಸ್ಯಾರ ಬಿಡ ಬೀಗ್ರ ಮನಿನ.
ನಿಮ್ ಬೀಗ್ರು ಬಾರಿ ಕಟ್ಸ್ಯಾರಲ್ಲೋ, ಹೊಸ ಬೀಗ್ರು.
ಏ ಚಪ್ಲಿ ಇಲ್ಲೇ ಬಿಡ್ರಪ್ಪ ಗೌಡ್ರ.
ಬರ್ರಿ ಬರ್ರಿ, ಕುತ್ಕೊರಿಪ್ಪ.
ನಮಸ್ತೆ.
ನಮಸ್ಕಾರ ನಮಸ್ಕಾರ. ಹ್ಮ್ ಯಾರಪ್ಪ ಮೂವರಾಗ ಹುಡುಗಿ ನೋಡೋರು? ಅವನ ನೀವ ನೀವು ಮೂವರ ಯಾರಪ್ಪ ಯಾರ ಮಾಡ್ಕೊಂಡ್ರೆ?
ಇವ್ರಾರೇ ಮದುಮಗ ನಮ್ಮ ಅಣ್ಣಾರಿ, ನಮ್ ದೋಸ್ತ್ ದೋಸ್ತು.
ಇವ್ರ ರೀ ಮದುಮಗ ರೀ, ನಮ್ ದೋಸ್ತು ರೀ ಅವ.
ಹೌದಾ?
ಏ ತಮ್ಮರ್ಲೆ, ನೀವು ಹಾಕಿ ಕುತ್ಕೊಂಡ್ ಮದುಮಗ ಅಂತ ನನಗಂತೀರಲ್ಲ ಹೊಳ್ಳೆ. ಏ ತಮ್ಮರ್ರಿ, ನಾನ ಮದುಮಗ.
ಹೌದು, ನಾನು ನೀನಂತ ನೀವು ಆಡಾಡ್ತೀರಿ ಈಗ.
ಏ ಇಲ್ರಿ, ಇವ್ರ ಮದ್ಮಗ.
ಇವ ನಾನ ರೀ, ನಾನ ರೀ, ನಾ ಹುಡುಗಿ ನೋಡಕ್ ಬಂದ್ರ ನಾನ ರೀ.
ನಾನು ಅಂತ ನೀನು ಅಂತಿ.
ಏ ಹಂಗಾರೆ ಚಸ್ಮಾ ಹಾಕೊಂಡ್ ಬಂದಿರ್ತೀರಿ.
ಅದ ನಾ ಬುದ್ಧಿ ಆಗ್ಬಿಡ್ದಲ್ಲ.
ಏ ಇಲ್ಲ ಇಲ್ರಿ, ನೋಡ್ರಿ ಹುಡುಗನ್ ಚಂದ ನೋಡ್ಕ್ಯಾರಿ, ಒಳ್ಳೆ ಹುಡುಗ್ರಿ, ಭಾರಿ ಒಳ್ಳೆ ಹುಡುಗ್ರಿ.
ಹಾ ಹಾ
ಮಕ್ಕಳು ನಾನು ತೋರ್ಸಾಕ್ ಬಂದಾರ, ಇವ್ರ ಹಾಕ್ಯಂಡ್ ಕುತ್ಕೊಂಡ್ಬಿಟ್ರಲ್ಲ. ಇದನ್ನ ಚಸ್ಮಾನ ಹಾಕ್ಯಂದಾರ, ವಸ್ತ್ರನ ಹಾಕ್ಯಂದಾರ, ನಂದ ನನ್ನ ತೋರ್ಸಾಕ್ ಬಂದ್ ಇವ್ರ ಹಾಕ್ಯಂಡ್ ಇದು ಮಾಡಕತ್ತಾರಲ್ಲ.
ಹ್ಮ್ ಇದ ಹುಡುಗ್ರಿ ತಲೆ ಕೂತ್ರೆ ಬೆಳಗ್ಗೆ ಅವ್ರಿ
ಅಯ್ಯೋ ಬರ್ಕೊಡ್ರಿ.
ಯಾರು ಬೆಳಗ ಎಲ್ಲರೂ ಬೆಳಗಾತು.
ಹಿಂಗ ತೀರ
ಗೌಡ್ರ, ನಮ್ ಹುಡುಗ ಒಂದ್ ಚಟ ಇಲ್ಲ ಏನಿಲ್ಲ, ಭಾರಿ ಒಳ್ಳೆವ್ರಿ. ದಾಡಷ್ಟ ಬೆಳಗಾಗೈತ್ರಿ, ಉಳ್ದದ್ದೆಲ್ಲಾ ಕರ್ರಗೈತ್ರಿ, ಒಳ್ಳೆ ಹುಡುಗ್ರಿ. ಏನ್ ಒಂದ್ ಚಟ ಇಲ್ಲ ನೋಡ್ರಿ ನಮ್ದು.
ಹುಡುಗ ಎಲ್ಲ ಹೇಳೀನಿ, ಹುಡುಗ ಹುಡುಗರ ಅಡ್ಡಿಲ್ಲ, ನಾವು ಸ್ವಲ್ಪ ಪಂಚಾಯತಿ ಕೆಲಸ ಐತಿ ಹೋಗಿ ಬರ್ತೀನಿ, ಮುಂದೆ ಸರಿ ಮಾಡ್ಕೇರಿ, ನಾ ಬರ್ತಾರೆ ಮತ್ತೆ.
ಮಾವ ಮಾವ ಎಲ್ಲಿ ಒಬ್ಬ ಮಾವ ಇವ?
ಯಾರಪ್ಪ ಅವರು ಕರೆದ ನನ್ನ?
ನಾನ
ನಮಸ್ಕಾರ ರೀ ಬೀಗ್ರ, ಬಂದು ಭಾಳ ಆತ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಮಾವ ಬೀರ್ ಬಂದಾರ ಮತ್ತ ನಾ ಆಕಳ ಬಿಟ್ಕೊಡಬೇಕ. ಸರಿ ತಗ, ಅವ್ರ ಮಾತಾಡ್ ಕಳ್ಸ.
ಓ ಹೋಗಿ ಬರಪ್ಪ, ಹೋಗಿ ಬಾ. ಹುಡುಗ ಏನ್ ಕೆಲಸ ಮಾಡ್ತಾರಪ್ಪ?
ಹುಡುಗಂದು ಹತ್ತು ಎಕರೆ ಆಸ್ತಿ ಐತ್ರಿ ಯಜಮಾನ್ರ, ಆದ್ರ ಅವ್ರ ಹೆಸರ್ನಾಗಿಲ್ಲ,
ಹಾ, ಯಾರ ಹೆಸರಾಗೈತಿ?
ಸ್ವಾರ್ಥವನ್ ಹೆಸರ್ನಾಗ ಐತ್ರಿ ಹತ್ತು ಎಕರೆ. ಹ್ಞೂನ್ರಿ.
ಯಾಕ ಹುಡುಗನು ಗಡ್ಡ ಪಡ್ಡ ಬೆಳಗ್ಗೆ ಒಂದು ಏಜ್ ಕಮ್ಮಿ ಆಗೈತೆನಾ?
ನಮ್ಮ ಹುಡುಗಗ್ರಿ ಏಜ್ ಏನ್ ಬಾಳ ಆಗಿಲ್ರಿ. ಅಮ್ಮಮ್ಮ ಕೇವಲ ಒಂದ್ ನಲ್ವತ್ತು ನಲ್ವತ್ತೈದರಿಂದ ಐವತ್ತು ವರ್ಷ ಆಗಿರ್ಬೇಕ್ರಿ. ನಮ್ಮ ಹುಡುಗ ಅಪರಂಜಿದ್ದಂಗ್ರಿ ನಮ್ಮ ಹುಡುಗ. ಇನ್ನೇನಪ್ಪ ಅಂದ್ರೆ ಯಾ ಚಟಾನೂ ಇಲ್ರಿ ನಮ್ಮ ಹುಡುಗಗ. ಒಟ್ಟೊಟ್ಟ ಒಂದ್ ಹನಿ ಚಟ ಇಲ್ಲ ನೋಡ್ರಿ.
ಅಲ್ರಿ, ನನ್ನ ಮರ್ಯಾದೆ ತೆಗಿಬೇಕಂತ ಮಾಡಿಗಿಡಿರಲ್ಲಿ ನೀವು. ಏನ್ ವಯಸ್ಸು ಅಷ್ಟಾಗೈತಿ ಇಷ್ಟ ಆಗೈತಿ ಅಂತೀರಿ, ಒಂದ್ ಇಪ್ಪತ್ತಾಗೈತಿ ಅಂತ ಹೇಳಿ ನನ್ನ ಮದ್ವಿ ಮಾಡಕ್ ಬಂದಿರಿ, ನನ್ನ ಹಾಳು ಮಾಡಕ್ ಬಂದಿರಿ.
ಮನೆಯ ಗುಣಗುಣ ಹಚ್ಚಿರಿ ಮೂರು ಮಂದಿ.
ಏನಿಲ್ರಿ, ನಮ್ಮ ಹುಡುಗಗ ಹೆಣ್ ನೋಡಕ್ ಬಂದ ನೋಡ್ರಿ, ಖುಷಿ ಹೆಚ್ಚಾಗ ಮಾಡ್ತಾನ. ಫಸ್ಟ್ ಟೈಮ್ ರೀ ಹುಡುಗಿ ನೋಡಕ್ ಬಂದದ್ದು, ಬಾಳ ನೋಡಿಲ್ಲ. ಏನಿಲ್ರಿ ಯಜಮಾನ್ರ, ನಮ್ ಹುಡುಗ ಅಪರಂಜಿ ಅಪರಂಜಿ ಇದ್ದಂಗ್ರಿ. ಅಂತ ಅಪರಂಜಿ ಹುಡುಕದ್ ಬಾಳ ಕಷ್ಟ ರೀ. ಮಜ್ಜಿಗೆ ಮಜ್ಜಿಗಿ ಬೆಣ್ಣೆ ತೆಗ್ದಂಗ್ ನೋಡ್ರಿ, ಬಾರಿ ಹುಡುಗ್ರಿ, ಒಳ್ಳೆ ಹುಡುಗ. ಒಟ್ಟ ಏನ್ ಚಟನ ಇಲ್ರಿ, ಏನ್ ಸುದ್ದಿ ಬೇಡ್ರಿ, ಒಟ್ಟ ಚಟ ಇಲ್ರಿ ಅವನಿಗೆ.
ಯಾಕೆ ಚಟ ಇಲ್ಲ ಅಂತಿ, ಗಲ್ಯಾಗ ಉಬ್ಬೇವಲ್ಲ.
ಅದು ದವಡ್ಯಾಗ ಏನು ಇರೋದಲ್ರಿ ಅಜ್ಜರ, ಅದು ಸ್ವಲ್ಪ ಬಾಯಿ ವಾಸನೆ ಬರ್ತತಿ ಅನ್ನೋದಕ್ಕ ಸ್ವಲ್ಪ ಮಸಾಲ ಹಾಕ್ಯಂತಾನ್ರಿ ಅವ.
ಏನು ಹಾಕಿಲ್ಲ ಅಂತೀರಿ, ಬಾಯಿ ವಾಸನೆ ಬರ್ತದಂತೀರಿ, ಮಸಾಲೆ ಹಾಕಿಂದಿರಿ ಅಂತೀರಿ, ಯಾಕೆ ವಾಸನೆ ಅದು?
ಏನು ಇಲ್ರಿ, ಒಂದೀಟ ಸಿಗರೇಟ್ ಹೊಡಿತಾನ್ರಿ ನಮ್ಮ ಹುಡುಗ.
ಏ ಸುಮ್ಮನೆ ಅತ್ತಾಗ ಹಾಳು ಮಾಡಕ್ ಬಂದಿರಲ್ಲ ಕರ್ಮ
ಸಿಗರೇಟ್ ಹೊಡಿತಾನಲ್ರಿ, ಅದ್ರ ವಾಸನಿ ಬರ್ತತಲ್ರಿ. ಆ ವಾಸನಿ ಬರೋ ಸಲುವಾಗಿ ಮಸಾಲ ಹಾಕ್ಯಂತಾನ್ರಿ.
ಸುಮ್ಮನೆ ಹಾಳು ಮಾಡಕ್ ಬಂದಿರಲ್ಲಪ್ಪ, ಸುಮ್ಮನೆ ಹಾಳು ಮಾಡಿದ್ರಲ್ಲಪ್ಪ ನಾವು.
ಈ ನನ್ನ ಮಕ್ಕಳಿಗೆ ನೋಡಿದ್ರೆ ಎಲ್ಲ ಕಡ್ಡು ಬರ್ತದ ನನಗೆ. ಈ ನನ್ನ ಮಕ್ಕಳಿಗೆ ಚಟ ಬಾಳದವು, ಚಾ ಕುಡ್ಸಿ ಬಾಯಿ ಬಿಡಿಸಿ ಅಂತಾನೆ. ತಾಯಿ ಚಾ ತಗೊಂಬರವ, ಬೀಗರ್ ಕೊಡವ.
ಹುಡುಗಿ ನನ್ನ ಯಾರ ನೋಡಿ ಹುಡುಗಿ ಏನ್ ನೋಡ್ತೀರಿ? ಏ ನನ್ನ ಹುಡುಗಿ ನೋಡಕ್ ಬಂದ್ರ ನೀ ಕಟ್ಕೊಂಡ್ ಹಾಕಂತೀರಲ್ಲ.
ತಾಯಿ ಮಗಳು ಭಾರಿ ಒಳ್ಳೆ ತಂದೆ ಜೋಪಾನ ಮಾಡ್ತೀವಕ್ಕ. ನಿಂತ್ಕೊಂಡೆ ನೋಡ್ತಿ, ಚಾ ಕೊಡವ ಅವ್ರಿಗೆ. ಹುಡುಗ ಕೊಟ್ಟು ಒಳಗ್ ಹೋಗವ ತಾಯಿ. ಮದುವೆಗ ಹುಡುಗ ಕೊಡವ, ನಡುವೆದ ನೋಡು ಅವನು ಕೊಟ್ಟು ಹೋಗವ ಒಳಗ.
ಏಯ್ ನನ್ ನೋಡ್ತೀಯ ಚಾತಗ, ಹುಡುಗಿ ಬಂದತಿ ಚಾ ತಗೊಂಡ್ಬಿಟ್ಟು ನನ್ ನೋಡ್ತಾನ. ಕುಡ್ದಿಲ್ಲ ಇನ್ನ.
ಅಲ್ರಿ, ನಾ ಮಾಡ್ಕೇನ ಹುಡುಗಿನ ತೋರ್ಸಾಕ್ ಬಂದಿರಿ, ಇಲ್ಲಿ ನೀವ ನೋಡಕ್ ಹತ್ಬಿಟ್ಟಿರಲ್ಲ, ಹೆಂಗಿದೆ ಮುಂದಿದೆ? ಏನ್ ಅವನ ತೀವ್ರ ನಿಮ್ದು ಬಿಡಾರ್ದ.
ಏ ಮರಾಯ, ನಾವೇನು ನೋಡಿಲ್ಲ. ನೀ ಮಾಡ್ಕೊಳ ಹುಡುಗಿ ಅಂದಾಗ ಅಂದ ಚಂದ ನೋಡ್ಬಾರ್ದ. ನೀನ್ ನಾಳೆ ನಮ್ ದೋಸ್ತು, ನೀನು ದೋಸ್ತು ನೀ ಅಂತಂದ್ರ ಹಂಗಿರ್ಬೇಕು. ನೀನು ಹಿಂಗಂತಂದ್ರ ನೀ ಏನಾರ ಯಾಕೆ ಮಾಡ್ಕೊಂಡ್ ಹೋಗತ್ತ.
ಅಪ್ಪಾಜಿ, ಒಂಚೂರು ಒಳಗ್ ಬಾ ಇಲ್ಲಿ.
ಬಂದೆ ತಡೆಯುವ, ಬಂದೆ.
ಯಪ್ಪ, ನಾನು ಅವನು ಅಲ್ಲೇ.
ಅಂಥದ್ದೇನು ಬಂತವ, ತಾಯಿಯ ಮಗಳು ಒಳ್ಳೆ ವರ, ಮದುವೆ ಮಾಡೋಣ.
ಹಸರಂಗೇನದ ನೋಡು, ಅವನು ಮಾಡ್ಕ.
ಅಯ್ಯಯ್ಯೋ, ನಾವು ನಡಲನ್ನು ಬಿಟ್ಟು ಹಸಿರಂಗಿ ಇಷ್ಟಪಟ್ಟಾಳಲ್ಲ ಇದಿ ಅಂತ. ಇವರು ಚಟ ಭಾಳ ಅದಾವು, ಇವರು ಬಾಯಿ ಬಿಡ್ಸೋಣ. ಈ ಹುಡುಗಿನ ಯಾರಿಗೆ ಕೊಡೋಣ ಅನ್ನೋದು ಮುಂದೆ ನೋಡೋಣ. ಹುಡುಗಿ ನೋಡಿದ್ರಪ್ಪ,
ಹಾ ಸರ್, ನೋಡಿ ಚೆನ್ನಾಗೈತೆ ಹುಡುಗಿ.
ಚೆನ್ನಾಗೈತೆ.
ಹಾ.
ವಾಸನೆ ಬರ್ತದೆ ಅಂದ್ರಲ್ಲ, ಸಿಗರೇಟ್ ಸೇರ್ತಾರೆ ಅಂದ್ರೆ ಅದು ಮತ್ತೆ ಯಾಕೆ ವಾಸನೆ? ಸಿಗರೇಟ್ ಯಾಕೆ ಸೇರ್ತಾನಪ್ಪ?
ಟೆನ್ಷನ್ ನಮ್ಮ ಹುಡುಗ ಸ್ವಲ್ಪ ಜಾಸ್ತಿ ರೀ, ಅದ್ರ ಸಲುವಾಗಿ ಸ್ವಲ್ಪ ನೈಂಟಿ ತರ್ಟಿ ತಗಂತಾನ್ರಿ ದಿನ. ಆದ್ರೂ ವಾಸನಿ ಬರಬಾರ್ದಂತನ್ರಿ.
ಏ ಅಪ್ಪ, ನನ್ ಮರ್ಯಾದೆ ತೆಗ್ಯಾಕ್ ಬಂದಿರಿ ಅಲ್ಲಿ ನಿಮ್ಮ ಹೋಗ ನಿಮ್ಮ ಹೋಗ ನಿಮ್ಮ ನೋಡಿ ಕರ್ಕೊಂಡ್ ಬಂದಿರಲ್ಲ ಅಪ್ಪ ನನ್ನ ಜೊತೆಗೆ.
ಹೇಳ್ತಾನ ಸುಮ್ನಿರ. ನಮ್ ಹುಡುಗ ಭಾರಿ ಒಳ್ಳೆನ್ರಿ, ಒಟ್ಟ ಯಾವ್ದು ಚಟನೂ ಇಲ್ರಿ. ಹ್ಮ್
ಏನದು ತರ್ಟಿ ನೈಟಿ?
ಏನಿಲ್ರಿ, ನೈಂಟಿ ತರ್ಟಿ ಅಂದ್ರ ರಾತ್ರಿ ಸ್ವಲ್ಪ ಅಷ್ಟೇ ರೀ.
ಏ ಸುಮ್ಕುದ ಮರ್ಯಾದೆ ತೆಗ್ಯಾಕ್ ಬಂದಿರಲ್ಲ.
ಏ ಇಲ್ಲ ಇಲ್ಲ, ಅದ್ನ
ಏನದು ಸರಿ ಕುಡಿತಾನ?
ಏನ ಅಲ್ರಿ ಅದ, ರಾತ್ರಿ ಸ್ವಲ್ಪ ಲೈಟಾಗಿ ಸರಾಯಿ ತಗಂತನ್ರಿ.
ಏ ಮರ್ಯಾದೆ ತೆಗ್ಯಾಕ್ ಬಂದಿರಲ್ಲ ನೀವು.
ಇವನು ಭಾರಿ ಚಟದವು. ಅಬ್ಬಾ ಬಾ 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 ಬಾ. ಹೌದು, ಈ ಸರಿ ಯಾಕೆ ಕುಡಿತಾನ?
ಅವು ಟೆನ್ಷನ್ಗೆ ರೀ, ಸರಿ ಅಲ್ಲದು ಟೆನ್ಷನ್ಗೆ ನೈಟ್ ಅದು ಒಂದ್ ಹುಡುಗಿ ಇಷ್ಟಪಟ್ಟದ್ದ, ಆ ಕೈ ಕೊಟ್ಟು ಬಿಟ್ಟಾಳ ಅದಕ್ಕ.
ಲೇ ನಮ್ಮ ಹುಡುಗ್ರಿ ಭಾರಿ ಒಳ್ಳೆನ್ರಿ, ಒಟ್ಟ ಮೋಸ ಅನ್ನೋದ ಇಲ್ಲ. ಏನಾತ್ರಿ, ನಮ್ಮ ಊರಾಗ ನಾವ್ ಅವರು ಬಾಜು ಮನೆ ಹುಡುಗಿ ಲವ್ ಮಾಡಿದ್ರಿ. ಅಕ್ಕೇನ್ ಮಾಡಿದ್ಲು, ಇವನಿಗೆ ಕೈ ಕೊಟ್ಟು ಹೋಗ್ಬಿಟ್ಲ ಸುಮ್ನಿರ.
ಏ ಏ ಅಪ್ಪ ಸುಮ್ಮನಿರ್ಲಿ, ಮರ್ಯಾದೆ ಹಾಳು ಮಾಡ್ಬೇಡ, ಸುಮ್ಮನಿರ್ಲಿ.
ಅದ್ರ ಸಲುವಾಗಿ
ಅಪ್ಪ ಮದ್ದಪ್ಪ ಅಂತ ನಮ್ಗೆ ಇಲ್ಲಿ ಕನ್ಯೆ ಸಿಗದಂಗ ಮಾಡಾಕ್ ಬಂದಿರಲ್ಲ ಅಪ್ಪ. ನಂದು ಮುಂದೆ ಎಲ್ಲಿ ಗತಿ? ಐವತ್ತು ವರ್ಷ ಆದ್ರೆ ಕನ್ಯೆ ಸಿಗೋಲ್ಲ ಅಂತ ಬಂದಿದ್ಯಾ, ಇದನ್ನ ಸಿಗದ್ ಮಾಡಂಗ ಮಾಡಕತ್ತಿರಲ್ಲ ಅಪ್ಪ. ತೂ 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 ಒಂದೇ
ಎದ್ದೇಳ್ರಿ ಬೇಕ.
ಯಾಕ್ರಿ ಗೌಡ್ರ, ಯಾಕ ಹುಡುಗ ಏನಾಗ್ಯಾನ? ಚಲೋ ಅದಾನಲ್ಲ ಎಲ್ಲದ್ರಾಗು.
ಏನಾಗೇನ್ರಿ ನಮ್ಮ ಹುಡುಗ ಯಾವ ಚಟ ಇಲ್ಲ, ಭಾರಿ ಒಳ್ಳೇನ್ರಿ. ಯಾಕೆ ಹಿಂಗಂತಿರಲ್ಲ
ಎಲ್ಲಾ ಚಟ ಗೊತ್ತಾಗದಾವ ಆತು, ಮನೆಯಿಂದ ಹೊರಗೊಂಡು ಬಿಡ್ರಿ.
ದೋಸ್ತ? ಈ ಕನ್ಯೆ ಅಲ್ಲಿತ್ರ ಇನ್ನೊಂದು ಕನ್ಯೆ ಹುಡುಕಿ ಮದುವೆ ಮಾಡೋಣ ಅಂತ ನಡಿ.
ಹುಡುಕ್ತಾಳೆ ನಮ್ ಜೋಸ್ ಒಳ್ಳೆವ. ಹ್ಮ್
ಹೋಗ್ ಹೋಗ್ರಿ, ನಿಮ್ಗೇನ್ ಕನ್ಯೆ ಬಿದ್ದಿಲ್ಲ ಕೊಡಾಕ.
ಈ ನನ್ನ ಮಕ್ಕಳು ಅಂತ ಕನ್ಯೆ ಸಿಗಿಸ್ಕೊಡ್ಲಿಲ್ಲ. ನೀವು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ ನನಗೆ ಒಂದೆಲ್ಲರ ಕನ್ಯೆ ಸಿಗಂಗ್ ಮಾಡ್ರಿಪ್ಪ. ಐವತ್ತನೇ ಕನ್ಯಪ್ಪ ಇದು. ನೀವು ಎಲ್ಲ ಚಟನು ಬೇಡ, ಏನು ಬೇಡ, ಇಬ್ಬಾರು ಸೇರಿ ನನ್ನ ಹಾಳು ಮಾಡ್ಬಿಟ್ರಪ್ಪ. ಯಪ್ಪ, ಇವತ್ತು ಇವ್ರು ಇಬ್ಬಾರ ಬಿಟ್ಟು ನಾನ ಒಬ್ಬನ ಹೊಕ್ಕನಪ್ಪ ಇವತ್ತ ಕನ್ಯೆ ನೋಡಕ್. ಮಂಜಪ್ಪ ಕಾಂತಪ್ಪ ನನ್ನಂತ್ರು ಮದುವೆ ಅಂತೂ ಮಾಡ್ಲಿಲ್ಲಪ್ಪ. ಇವರು ಬಾಳ ನನ್ನ ಮನಸ್ಸು ಬೇಜಾರು ಮಾಡ್ಬಿಟ್ರಪ್ಪ. ಇವ್ರು ನನ್ನ ಹತ್ರ ಹಾಳು ಮಾಡ್ಬಿಟ್ರಪ್ಪ. ಈ ವಿಡಿಯೋ ನೋಡಿ ಆದ್ರೂ ಒಂದು ಗಂಟೆ ಹೊತ್ತಿಗೆ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಗಂಟಿಂದ, ನಿಮ್ಮ ಸಬ್ಸ್ಕ್ರೈಬ್ ಇಂದ ಒಂದು ಕನ್ಯೆ ಸಿಗಂಗಾಲಿಪ್ಪ. ಅವ್ರ ಮಂಜಪ್ಪಂದು ಕಾಂತಪ್ಪಂದು ಒಂದು ಹೊಟ್ಟು ಉರಿಯಂಗ ಎಲ್ಲ ನನ್ನ ಮಕ್ಕಳು ಹಾಳು ಮಾಡಿಬಿಟ್ರಪ್ಪ. ಐವತ್ತು ಕನ್ಯೆ ನೋಡಿದ್ರು ಒಂದು ಸಿಗೋರು, ಇದನ್ನೂ ಹಾಳು ಮಾಡಿಬಿಟ್ರು. ಬಲ್ಜ ಅಂತರು ನಾನು ಪೂರ್ತಿ ಹಾಳು ಮಾಡಿಬಿಟ್ಟ ಅಚ್ಚಿ ಮಗ. ಎಲ್ಲಿ ಕನ್ಯೆ ಸಿಗೋಲು, ಇನ್ನು ಎಲ್ಲಿ ಮುದುಕಾಗೆ ಸಾಯಿದಿ ನೆನಪ ನಾನು.
ಯಾಕೋ ಶಂಕರಣ್ಣ, ಯಾಕ ಹೊಯ್ಕಣಕತ್ತಿ ಲೋ ಮರಯ್ಯ?
ಬಾರಪ್ಪ ಕಾಂತಪ್ಪ, ಎಲ್ಲ ಹಾಳು ಮಾಡಿ ಎತ್ತಿ ಬಿತ್ತಿ ಇಟ್ಟು ಬಿಡ್ರಿ. ಆಗದ್ ಒಂದ್ ದಿವ್ಸ
ಏ ಮರಯ್ಯ, ಅಷ್ಟಕ್ಕ ಯಾಕಳ್ತಿ? ಇದಿಲ್ಲ ಇನ್ನೊಂದು ಅವ ಬಂದ್ ತಡಿ, ಅವ ಬಂದ ಬಂದ ಅದೇ ಬಂದ್ ನೋಡಂತೆ.
ಸಾಕಪ್ಪ ಯಪ್ಪ ಬಾಯ ಸಾಕ.
ಅಳಾಕತ್ಬಿಟ್ಟಾರಲ್ಲೋ ಶಂಕರಣ್ಣ. ನಮ್ಮ ಸರ್ ಶಂಕರಣ್ಣ ಯಾಕೆ ಅಳಕತ್ತೀವ ಮರೇ? ಯಾಕೆ ಅಳಕತ್ತಿ ಶಂಕರಣ್ಣ?
ಇಲ್ಲಪ್ಪ ಸಾಕಪ್ಪ, ಎಲ್ಲ ನಿನ್ನಿಂದ ಹಾಳಾತಪ್ಪ. ಅರ್ಧ ನೀನ ಹಾಳು ಮಾಡಿಪ್ಪ. ನಿನಗ ಚಾ ಕೊಟ್ಲಿಕ್ಕಿ ನಿನಗ ಮಾಡಿದ್ದು. ನನ್ನಂತ್ರು ಎಲ್ಲ ಚಟ ಮಾಡ್ತಾರಂತ ಹೇಳಿ ನನ್ನ ಹದಗೆಡ್ಸಿ ಬಿಟ್ರಿಪ್ಪ.
ಏ ಏ ಏ ಎಲ್ಬಾಡು ಶಂಕರಣ್ಣ, ಈದಿಲ್ಲ ಅಂದ್ರೆ ಇನ್ನೊಂದ್ ನೋಡೋಣ ಅಂತ. ನಾವ್ ಯಾಕದ ಹೇಳ ಜೋಸ್ತ್ರ, ನಾವಿಬ್ರು ಇರೋದ್ ಯಾಕೆ ಕೇಳೋ? ನಾನು ಕಾಂತೇಶಣ್ಣ ನಿನ್ ಕನ್ಯಾ ನೋಡಕ್ಕಾಗೆ.
ಬೇಡಪ್ಪ ಯಪ್ಪ, ನಮಸ್ಕಾರಪ್ಪ, ದೊಡ್ಡ ನಮಸ್ಕಾರಪ್ಪ ನಿಮ್ಗೆ ಇಬ್ಬರಿಗೆ ದೊಡ್ಡ ನಮಸ್ಕಾರ.
ಆಯ್ತು, ಏನ್ ಬಿಡ.
ದೇವಿ ಏನ ಕನ್ಯೆ ಕೊಡ್ಸೋದು ಬೇಡ ಯಪ್ಪ, ನಿನ ಮತ್ತೆ ಹಾಳು ಮಾಡಿದಿಲ್ಲ ಯಪ್ಪ.